Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಲವತ್ತೆಂಟು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನೋಡೋಣ. ನಲವತ್ತೆಂಟು ಎದೆ ಸುತ್ತಳತೆ ಇದೆ ಅಂದರೆ ತುಂಬಾ ದಪ್ಪ ಇರ್ತಾರೆ, ಅದರಲ್ಲೂ ಚೆಸ್ಟ್ ಭಾಗ ಅನ್ನೋದು ಇವ್ರಿಗೆ ತುಂಬಾ ಹೆವಿಯಾಗಿರುತ್ತೆ. ಇಂಥವ್ರಿಗೆ ನಾವು ಬ್ಲೌಸನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು, ಹಾಗೆಯೇ ಫ್ರಂಟ್ ಪಾರ್ಟಲ್ಲಿ ಚೆಸ್ಟ್ ಭಾಗದಲ್ಲಿ ಟೈಟ್ ಬರಬಾರ್ದು, ಫಿಟ್ಟಿಂಗ್ ಕರೆಕ್ಟಾಗಿ ಬರಬೇಕಾದ್ರೆ ಯಾವ ರೀತಿ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಬೇಕು, ಹಾಗೆಯೇ ಬ್ಯಾಕ್ ಪಾರ್ಟನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಇದು ಬಂದು ಲೈನಿಂಗು. ಲೈನಿಂಗನ್ನು ನಾವಿಲ್ಲಿ ನಲವತ್ತೆಂಟು ಎದೆ ಸುತ್ತಳತೆಗೆ ಒಂದು ಕಾಲು ಮೀಟ್ರ್ ತಗೊಳ್ಬೇಕಾಗುತ್ತೆ. ಕಂಪಲ್ಸರಿ ನೀವು ಒಂದು ಕಾಲು ಮೀಟ್ರ್ ತಗೊಳ್ಬೇಕು, ಇಲ್ಲಾಂದರೆ ಫ್ಯಾಬ್ರಿಕ್ ಅನ್ನೋದು ನಮಗೆ ಸಾಕಾಗೋದಿಲ್ಲ. ಈಗ ಮೊದಲಿಗೆ ನಾವು ಬಾಡಿ ಪಾರ್ಟ್ಸನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ಸನ್ನು ಕಟ್ ಮಾಡಿಕೊಂಡು ಸ್ಲೀವ್ಸನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಕ್ಲಾತ್ ನಮಗೆ ಸ್ಲೀವ್ಸ್ಗೆ ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ, ನೋಡಿಕೊಂಡು ನಾವು ಲಾಸ್ಟಲ್ಲಿ ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ಸಲ್ಲಿ ಮೊದಲಿಗೆ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ನಾವು ಲೈನಿಂಗನ್ನು ಎರಡು ಲೇಯರಲ್ಲಿ ಫೋಲ್ಡ್ ಮಾಡಿಕೊಂಡು ಫೋಲ್ಡಿಂಗನ್ನು ನಮ್ಮ ಕಡೆ ಹಾಕ್ಕೊಳ್ಬೇಕು. ಹಾಗೆಯೇ ಎಡ್ಜಸ್ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಈ ರೀತಿ ಸ್ಟ್ರೈಟ್ ಆಗಿರೋ ಥರ ಒಂದು ಲೈನ್ ಹಾಕ್ಕೊಂಡು ಎಕ್ಸ್ಟ್ರಾಸ್ನ ಕಟ್ ಮಾಡ್ಕೊಳ್ಬೇಕು. ಈಗ ಮೊದಲಿಗೆ ನಾವು ಬ್ಲೌಸ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ತಗೊಳ್ತಾ ಇರೋ ಬ್ಲೌಸ್ ಲೆಂತ್ ಬಂದು ರೆಡಿ ಹದಿನಾರು ಇಂಚು. ಇದಕ್ಕೆ ನಾವು ಮೇಲೆ ಕೆಳಗಡೆ ಮಾರ್ಜಿನ್ಗೋಸ್ಕರ ಒನ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಹದಿನೇಳು ಇಂಚು ತಗೊಳ್ಬೇಕು. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ಅದಕ್ಕೆ ಒನ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಬೇಕು. ದಪ್ಪ ಇರೋವಂಥವ್ರಿಗೆ ಬ್ಲೌಸ್ ಲೆಂತು ಜಾಸ್ತಿ ಇರುತ್ತೆ, ಹಾಗೆಯೇ ವಿಡ್ತೂ ಸಹ ಜಾಸ್ತಿ ಇರುತ್ತೆ. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ನೀವು ತಗೊಳ್ಳಿ. ಈಗ ಸೊಂಟದಳತೆನ ಮಾರ್ಕ್ ಮಾಡ್ಕೊಳ್ಬೇಕು. ಸೊಂಟದಳತೆ ಬಂದು ಇವ್ರಿಗೆ ಫುಲ್ ರೌಂಡ್ ಬಂದು ನಲವತ್ತು ಇಂಚಿದೆ. ನಲವತ್ತು ಇಂಚಲ್ಲಿ ನಾಲ್ಕನೇ ಭಾಗನ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಎಲ್ಲರಿಗೂ ಸೊಂಟದ ಅಳತೆ ಇಷ್ಟೇ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಹೆಚ್ಚು ಕಡಿಮೆನೂ ಇರ್ಬೋದು. ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಬೇಕು. ನಲವತ್ತು ಇಂಚಲ್ಲಿ ನಾಲ್ಕನೇ ಭಾಗ ಹತ್ತು ಇಂಚು ಬರುತ್ತೆ. ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚಿಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತಗೊಳ್ಳಿ. ಚೆಸ್ಟ್ ಭಾಗ ಜಾಸ್ತಿ ಇರೋದ್ರಿಂದ ಬ್ಯಾಕ್ ಪಾರ್ಟಲ್ಲಿ ಡಾಟನ್ನು ಒಂಚೂರು ನಾವು ಎಕ್ಸ್ಟ್ರಾ ಹಿಡಿಬೇಕು. ಅದಕ್ಕೋಸ್ಕರ ಒಂದು ಇಂಚಿಗಿಂತ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿಂದ ಮಾರ್ಜಿನ್ಗೆ ಎರಡು ಇಲ್ಲ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ನಾವು ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಅಳತೆ ಬ್ಲೌಸ್ ಇದ್ದರೆ ಬೆನ್ನಿನ ಭಾಗನ ನೋಡಿಕೊಂಡು ನೀವಿಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸ್ ಇಲ್ಲ ಅಂದರೆ ನೆಕ್ ಲೆಂತ್ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ಶೋಲ್ಡರ್ ಲೈನ್ ಹತ್ರ ಇಂದ ರೆಡಿ ಎಷ್ಟು ಬೇಕೋ ಅದಕ್ಕೆ ಕಾಲು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ನಾನು ತಗೊಳ್ತಾ ಇರೋ ನೆಕ್ ಲೆಂತ್ ಬಂದು ಎಂಟು ಇಂಚು. ಇದಕ್ಕೆ ಕಾಲು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇವರು ಏಜ್ ಆಗಿರೋ ಪರ್ಸನ್ನು, ಅದಕ್ಕೋಸ್ಕರ ಡೀಪ್ ಕಡಿಮೆ ಇದೆ. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ನೀವಿಲ್ಲಿ ಮಾರ್ಕ್ ಮಾಡ್ಕೊಳ್ಬೋದು.
ನೆಕ್ ಲೆಂತ್ ಆಯ್ತಲ್ವಾ? ಈಗ ನಾವು ಶೋಲ್ಡರ್ ಬಿಡ್ತು ತಗೊಳ್ಬೇಕು. ಶೋಲ್ಡರ್ ಬಿಡ್ತನ್ನು ನಾವಿಲ್ಲಿ ನೆಕ್ ಲೆಂತ್ ಬೇಸ್ ಮೇಲೆ, ಚೆಸ್ಟ್ ಲೂಸ್ ಬೇಸ್ ಮೇಲೆ ತಗೊಳ್ತೀವಿ. ಎದೆ ಸುತ್ತಳತೆ ಬಂದು ನಲವತ್ತೆಂಟು ಇಂಚು ಇವ್ರಿಗೆ. ಎದೆ ಸುತ್ತಳತೆ ಬಂದು ನಲವತ್ತೆಂಟು ಇಂಚಿದೆ. ನೆಕ್ ಲೆಂತ್ ಬಂದು ಎಂಟು ಇಂಚಿದೆ. ಇವ್ರಿಗೆ ನಾವು ಶೋಲ್ಡರ್ ಬಿಡ್ತು ಆರರಿಂದ ಆರು ಕಾಲು ಇಂಚು ತಗೊಳ್ಬೇಕಾಗುತ್ತೆ. ನೆಕ್ ಲೆಂತ್ ಕಡಿಮೆ ಇರೋದ್ರಿಂದ ನಾವು ಸ್ವಲ್ಪ ಎಕ್ಸ್ಟ್ರಾನೇ ತಗೊಳ್ಬೇಕು ಶೋಲ್ಡರ್ ಬಿಡ್ತು. ಇಲ್ಲಿ ನಾನು ಆರು ಕಾಲು ಇಂಚು ತಗೊಳ್ತಾ ಇದ್ದೀನಿ. ಒಂದು ವೇಳೆ ನೀವೇನಾದರೂ ಡೀಪ್ ಇಟ್ಟಿದ್ದೀರಿ ಅಂದರೆ ಒಂದು ಅರ್ಧ ಇಂಚು ಕಡಿಮೆ ತಗೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇದೇ ಬಿಡ್ತನ್ನು ನಾವು ಕೆಳಗಡೆನೂ ಒಂದು ಹತ್ರ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಲೈನ್ ಹಾಕ್ಕೊಳ್ಬೇಕು. ಈಗ ಈ ಲೈನ್ ಹತ್ರ ಆರ್ಮೋಲ್ ಲೆಂತ್ ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮೋಲ್ ಲೆಂತು ಈ ಅಳತೆಗೆ ನಾವು ಆರು ಇಂಚು ತಗೊಳ್ಳೋಣ. ಆರು ಇಂಚು ತಗೊಂಡು ಇಲ್ಲಿ ಎಲ್ ಶೇಪ್ ಡ್ರಾ ಮಾಡ್ಕೊಳ್ಬೇಕು. ಈ ಲೈನ್ ಹತ್ರ ಚೆಸ್ಟ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು. ಚೆಸ್ಟ್ ಲೂಸ್ ನಲವತ್ತೆಂಟು ಇಂಚ್ ಅಲ್ವಾ, ಇದರಲ್ಲಿ ನಾಲ್ಕನೇ ಭಾಗನ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನಾಲ್ಕನೇ ಭಾಗ ನಮಗೆ ಹನ್ನೆರಡು ಇಂಚು ಬರುತ್ತೆ. ಹನ್ನೆರಡು ಇಂಚು ತಗೊಳ್ಬೇಕು. ಇಲ್ಲಿ ಇಲ್ಲಿಂದ ಮಾರ್ಜಿನ್ಗೆ ಎರಡು ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡಿಕೊಂಡು ಸೊಂಟದ ಅಳತೆಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಈಗ ಇಲ್ಲಿ ನಾವು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮೋಲ್ ಶೇಪ್ಗೆ ನಾವು ಈ ಕರ್ವ್ ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನೀವು ಒಂದೂವರೆ ಇಂಚು ಬಿಡ್ತಿರೋ ಥರ ನೋಡ್ಕೊಳ್ಳಿ. ನಿಮ್ಗೇನಾದರೂ ಕರ್ವ್ ಸ್ಕೇಲ್ ಇಟ್ಕೊಂಡ್ರೆ ಕರೆಕ್ಟಾಗಿ ಬರೋದಿಲ್ಲ ಅಂತ ಅನುಮಾನ ಇದ್ದರೆ ಇಲ್ಲಿಂದ ನೀವು ಒಂದೂವರೆ ಇಂಚು ಬಿಡ್ತು ತಗೊಂಡು ಒಂದು ಶೇಪನ್ನು ಡ್ರಾ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಆರ್ಮೋಲ್ ಶೇಪ್ ಡ್ರಾ ಮಾಡ್ಕೊಂಡಾಯ್ತಲ್ವ. ಈಗ ಆರ್ಮೋಲ್ ಲೂಸು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕು. ಇವ್ರಿಗೆ ಆರ್ಮೋಲ್ ಲೂಸು ಹತ್ತು ಇಂಚು ಬೇಕು. ಇಲ್ಲಿ ನೋಡೋಣ ಎಷ್ಟಿದೆ ಅಂತ. ಈ ಶೋಲ್ಡರ್ ಮಾರ್ಜಿನ್ ಬಿಟ್ಟು ಸ್ಟಿಚ್ ನಮ್ಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಟೇಪ್ನ ಈ ಥರ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಈ ರೀತಿ ತಿರುಗಿಸ್ಕೊಂಡು ನಾವು ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಇವ್ರಿಗೆ ಹತ್ತೂವರೆ ಇಂಚು ಬರ್ತಾ ಇದೆ. ಒಂದು ಸ್ವಲ್ಪ ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಕಾಲು ಇಂಚಷ್ಟು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಮತ್ತೆ ನಾವಿಲ್ಲಿ ಆರ್ಮೋಲ್ ಶೇಪನ್ನು ಡ್ರಾ ಮಾಡ್ಕೊಳ್ಬೇಕು. ಇಲ್ಲೂ ಸಹ ನೀವು ಒಂದೂವರೆ ಇಂಚು ಬಿಡ್ತಿರೋ ಥರ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಈ ಮಾರ್ಕಿಂಗನ್ನು ಒಂದ್ಸಲ ನಾವು ಚೆಕ್ ಮಾಡಿ ನೋಡೋಣ. ನೋಡಿ, ಈಗ ಕರೆಕ್ಟಾಗಿ ಒಂದು ಪಾಯಿಂಟ್ ಎಕ್ಸ್ಟ್ರಾ ಹತ್ತು ಇಂಚು ಬರ್ತಾ ಇದೆ. ಒಂದು ಪಾಯಿಂಟ್ ಎಕ್ಸ್ಟ್ರಾ ಬಂದರೆ ಪ್ರಾಬ್ಲಮ್ ಏನೂ ಇಲ್ಲ, ಸ್ಟಿಚಿಂಗಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಆರ್ಮೋಲ್ ಲೂಸು ಕರೆಕ್ಟಾಗಿ ಚೆಸ್ಟ್ ಲೂಸ್ಗೆ ಮ್ಯಾಚ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಒಂದ್ಸಲ ಅಡ್ಜಸ್ಟ್ ಮಾಡಿಕೊಂಡು ನೀವಿಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಎಲ್ಲರಿಗೂ ಹತ್ತು ಇಂಚೇ ಇರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆರ್ಮೋಲ್ ಲೂಸು ಕಡಿಮೆನೂ ಇರ್ಬೋದು, ಇನ್ನು ಸ್ವಲ್ಪ ಜಾಸ್ತಿನೂ ಇರ್ಬೋದು. ಇಲ್ಲಿ ನೀವು ಅಡ್ಜಸ್ಟ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ.
ಈಗ ನಾವು ಶೋಲ್ಡರ್ ಬಿಡ್ತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಶೋಲ್ಡರ್ ಬಿಡ್ತು ಇವ್ರಿಗೆ ರೆಡಿ ಎರಡು ಮುಕ್ಕಾಲು ಇಂಚ್ ಬೇಕು. ಇದಕ್ಕೆ ಮುಕ್ಕಾಲು ಇಂಚ್ ಆ್ಯಡ್ ಮಾಡಿಕೊಂಡು ಮೂರು ಕಾಲು ಇಂಚು ತಗೊಳ್ತೀನಿ. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ. ಈಗ ನೆಕ್ ವಿಡ್ತ್ ಎಷ್ಟಿದೆ ನೋಡೋಣ. ನೆಕ್ ವಿಡ್ತು ಇಲ್ಲಿ ಮೂರು ಇಂಚ್ವರೆಗೂ ಇದೆ. ಮೂರು ಇಂಚ್ ಇಟ್ಕೊಂಡ್ರೂ ಸಹ ಪ್ರಾಬ್ಲಮ್ ಏನೂ ಇಲ್ಲ ಈ ಅಳತೆಗೆ. ಯಾಕೆಂದರೆ ನೆಕ್ ಲೆಂತ್ ಕಡಿಮೆ ಇದೆ, ಅದಕ್ಕೋಸ್ಕರ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ಮು ಬರೋದಿಲ್ಲ. ನೆಕ್ ಲೆಂತ್ ನಮಗೆ ಕಡಿಮೆ ಆದಷ್ಟು ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಎಂಟು ಇಂಚ್ ಇರೋದ್ರಿಂದ ಇಲ್ಲಿ ಮೂರು ಇಂಚ್ ಇಟ್ಕೊಂಡ್ರೂ ಸಹ ಪ್ರಾಬ್ಲಮ್ ಏನೂ ಇಲ್ಲ. ಒಂದು ವೇಳೆ ನಿಮಗೇನಾದರೂ ನೆಕ್ ಲೆಂತ್ ಜಾಸ್ತಿ ಇದೆ ಅಂದ್ಕೊಳ್ಳಿ, ಅಂದರೆ ಹತ್ತು ಇಂಚ್ಗಿಂತ ಮೇಲೆ ಇದೆ ಅಂದ್ಕೊಳ್ಳಿ, ನೀವಿಲ್ಲಿ ಎರಡೂವರೆ ಇಂಚ್ ಮಾತ್ರ ತಗೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಈ ವಿಡ್ತ್ಗೆ ನಾವು ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲೊಂದು ಬಾಕ್ಸನ್ನು ಡ್ರಾ ಮಾಡಿಕೊಂಡು ನೆಕ್ ಶೇಪ್ ಡ್ರಾ ಮಾಡ್ಕೊಳ್ಬೇಕು. ಹಾಫ್ ಇಂಚ್ ಬ್ರಾಡ್ ಇಟ್ಕೊಳ್ಳಿ, ಇಲ್ಲಿ ಸಾಕಾಗುತ್ತೆ. ಯಾಕೆಂದರೆ ಏಜ್ ಆಗಿರೋ ಪರ್ಸನ್ಸು ತುಂಬ ಬ್ರಾಡ್ ಏನು ಹಾಕ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಿಮಗೆ ಬ್ರಾಡ್ ಬೇಕು ಅಂದರೆ ಒನ್ ಇಂಚ್ವರೆಗೂ ನೀವು ಇಲ್ಲಿ ಎಕ್ಸ್ಟ್ರಾ ತೊಗೊಂಡು ನೆಕ್ ಶೇಪ್ ಡ್ರಾ ಮಾಡ್ಕೊಳ್ಬೋದು. ಇದಿಷ್ಟು ಮಾರ್ಕ್ ಮಾಡಿಕೊಂಡು ಈಗ ನಾವು ಬ್ಯಾಕ್ ಡಾಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಡಾಟನ್ನು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನಾವು ಸೊಂಟದ ಅಳತೆಯಲ್ಲಿ ಅರ್ಧಕ್ಕೊಂದು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಡಾಟ್ ಲೆಂತನ್ನು ನೀವು ಒಂದು ಐದು ಇಂಚು ಇಲ್ಲ ಐದೂವರೆ ಇಂಚುವರೆಗೂ ತಗೊಳ್ಬೋದು, ನೆಕ್ ಲೆಂತ್ ಕಡಿಮೆ ಇರೋದ್ರಿಂದ. ಡಾಟ್ ಬಿಡ್ತನ್ನು ನಾವು ಇಲ್ಲೇನು ಎಕ್ಸ್ಟ್ರಾ ತೊಗೊಂಡಿರ್ತೀವೋ ಅದನ್ನು ಡಿವೈಡ್ ಮಾಡ್ಕೊಳ್ಬೇಕು. ನೀವೇನಾದರೂ ಒಂದು ಕಾಲು ಇಂಚ್ ಇಟ್ಟಿದ್ದೀರಾ, ಒಂದೂವರೆ ಇಂಚ್ ಇಟ್ಟಿದ್ದೀರಾ ನೋಡಿಕೊಂಡು ಅದನ್ನು ನೀವಿಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. ದೊಡ್ಡ ಅಳತೆಗೆ ಈ ಡಾಟ್ ಬಿಡ್ತು ಸ್ವಲ್ಪ ಎಕ್ಸ್ಟ್ರಾ ಯಾಕೆ ಇಡಬೇಕು ಅಂದರೆ ಫ್ರಂಟ್ ಪಾರ್ಟಲ್ಲಿ ಚೆಸ್ಟ್ ಅನ್ನೋದು ಜಾಸ್ತಿ ಇರುತ್ತೆ. ಆ ಚೆಸ್ಟ್ ಜಾಸ್ತಿ ಇದ್ದಾಗ ಬ್ಯಾಕಲ್ಲಿ ಈ ಡಾಟನ್ನು ಒಂಚೂರು ಎಕ್ಸ್ಟ್ರಾ ಹಿಡ್ದಿದ್ದೀವಿ ಅಂದರೆ ಫ್ರಂಟ್ ಪಾರ್ಟಲ್ಲಿ ನಮಗೆ ಪ್ರಾಬ್ಲಮ್ ಬರದೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ದೊಡ್ಡ ಅಳತೆಗೆ ಅಂದರೆ ನಲವತ್ತೈದರ ಮೇಲೆ ಎದೆ ಸುತ್ತಳತೆ ಇರುವಂಥವ್ರಿಗೆ ಒಂದು ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ತೊಗೊಂಡು ನೀವು ಡಾಟನ್ನು ಹಿಡೀರಿ. ಈ ಟಿಪ್ಪನ್ನು ನೀವು ಬ್ಯಾಕ್ ಪಾರ್ಟಲ್ಲಿ ಫಾಲೋ ಮಾಡ್ಕೊಳ್ಬೇಕು. ಈಗ ಈ ಡಾಟ್ ಹತ್ರಿಂದ ಸೈಡ್ಗೆ ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ ಈ ಕಂಕ್ಳಿನ ಕೆಳಭಾಗದಲ್ಲಿ ಒಂದು ಕಾಲು ಇಂಚಷ್ಟು ಈ ರೀತಿ ಡೌನ್ ಮಾಡ್ಕೊಳ್ಳಿ. ಕಂಪಲ್ಸರಿ ಈ ದಪ್ಪ ಇರುವಂಥವ್ರಿಗೆ ಈ ಕಂಕ್ಳಿನ ಭಾಗದಲ್ಲಿ ಎಕ್ಸ್ಟ್ರಾ ಕ್ಲಾತ್ ಅನ್ನೋದು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಒಂದು ಕಾಲು ಇಂಚಷ್ಟು ಈ ರೀತಿ ಕೆಳಗಡೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಕರೆಕ್ಟಾಗೇ ಇರಬೇಕು, ಇಲ್ಲಿ ಮಾತ್ರ ಕ್ರಾಸಾಗಿ ಬಂದು ಒಂದು ಕಾಲು ಇಂಚಷ್ಟು ಈ ರೀತಿ ಡೌನ್ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ನಾವು ನೆಕ್ ಹತ್ರ ಕಾಲು ಇಂಚು ಡೌನ್ ಮಾಡ್ಕೊಳ್ತೀವಿ ಅಲ್ವಾ, ಅದೇ ಥರ ಇಲ್ಲೂ ಸಹ ಕಾಲು ಇಂಚು ಡೌನ್ ಮಾಡ್ಕೊಳ್ಬೇಕು. ಇದಿಷ್ಟು ಬ್ಯಾಕ್ ಪಾರ್ಟ್ನ ಮಾರ್ಕಿಂಗ್ ಆಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ ಪಾರ್ಟನ್ನು ಬಿಟ್ಟು ಔಟ್ಲೈನ್ಸ್ ಮಾತ್ರ ಕಟ್ ಮಾಡ್ಕೊಳ್ಳೋಣ.
ಈ ಥರ ಕಟ್ ಮಾಡಿಕೊಂಡು ಈ ಡಾಟ್ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ, ಚೆಸ್ಟ್ ಲೂಸ್ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ, ಹಾಗೆಯೇ ನೆಕ್ ಬಿಡ್ತ ಹತ್ರ ಒಂದು ನಾಚನ್ನು ಹಾಕ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ನೋಡೋಣ. ನೋಡಿ, ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಬ್ಲೌಸಸ್ಗೂ ಯಾವ ರೀತಿ ಹಾಕ್ಕೊಳ್ತೀವೋ ಅದೇ ಥರ ಈ ಓಪನ್ ಪಾರ್ಟು ನಮ್ಮ ಕಡೆ ಹಾಕ್ಕೊಳ್ಬೇಕು. ಶೋಲ್ಡರ್ ಕಡೆ ಸ್ಟ್ರೈಟ್ ಆಗಿರೋ ಥರ ಒಂದು ಲೈನ್ ಹಾಕ್ಕೊಳ್ಬೇಕು. ಈ ಕಡೆ ಎಡ್ಜಲ್ಲಿ ಉಕ್ಸ್ಪಟ್ಟಿ ಕಾಜಪಟ್ಟಿಗೋಸ್ಕರ ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡು ಒಂದು ಲೈನ್ ಹಾಕ್ಕೊಳ್ಬೇಕು. ಈಗ ಬ್ಯಾಕ್ ಪಾರ್ಟನ್ನು ತಗೊಂಡು ಉಕ್ಸ್ಪಟ್ಟಿ ಮಾರ್ಜಿನನ್ನು ಬಿಟ್ಟು ಶೋಲ್ಡರ್ ಲೈನ್ ಹತ್ರ ಕರೆಕ್ಟಾಗಿ ಈ ಬ್ಯಾಕ್ ಪಾರ್ಟನ್ನು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಬ್ಯಾಕ್ ಪಾರ್ಟ್ ಯಾವ ಥರ ಇದೆ ಅದೇ ಥರ ಸುತ್ತಲೂ ಮಾರ್ಕ್ ಮಾಡ್ಕೊಳ್ಬೇಕು. ಸುತ್ತಲೂ ಮಾರ್ಕ್ ಮಾಡಿಕೊಂಡು ನೆಕ್ ವಿಡ್ತ್ ಎಲ್ಲಿಗಿದೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಚೆಸ್ಟ್ ಲೂಸ್ ಎಲ್ಲಿಗಿದೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಪಾರ್ಟನ್ನು ತೆಗೆದುಬಿಡಿ. ಬ್ಯಾಕ್ ಪಾರ್ಟನ್ನು ತೆಗೆದುಬಿಟ್ಟು ಮೊದಲಿಗೆ ಫ್ರಂಟ್ ಆರ್ಮೋಲ್ ಶೇಪ್ ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟ್ ಆರ್ಮೋಲ್ ಶೇಪ್ಗೆ ನಾವು ಇಲ್ಲಿಂದ ಒಂದು ಅರ್ಧ ಇಂಚು ಒಳಗಡೆ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಯಾವುದೇ ಸೈಜ್ಗಾದರೂ ಸಹ ನೀವಿಲ್ಲಿ ಅರ್ಧ ಇಂಚು ಒಳಗಡೆ ತಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವು ಫ್ರಂಟ್ ಲೆಂತು ಹಾಗೆಯೇ ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಮೊದಲಿಗೆ ಫ್ರಂಟ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ಈ ಫ್ರಂಟ್ ಲೆಂತನ್ನು ನಾವು ಅಳತೆ ಬ್ಲೌಸ್ ಇದ್ದರೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿಕೊಂಡು ಅದಕ್ಕೆ ಒನ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀವಿ. ಅಳತೆ ಬ್ಲೌಸ್ ಇಲ್ಲ ಅಂದರೆ ಬ್ಯಾಕ್ ಲೆಂತ್ ಬೇಸ್ ಮೇಲೆ ತಗೊಳ್ತೀವಿ. ಈ ಬ್ಯಾಕ್ ಲೆಂತಲ್ಲಿ ನಾವು ಒಂದೂವರೆ ಇಂಚು ಕಡಿಮೆ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನೀವು ಈ ರೀತಿ ಒಂದೂವರೆ ಇಂಚು ಲೆಂತ್ ಕಡಿಮೆ ತಗೊಂಡು ಫ್ರಂಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೇನಾದರೂ ಬ್ಯಾಕ್ ಲೆಂತ್ ಕಡಿಮೆ ಇದ್ದು ಈ ಚೆಸ್ಟ್ ಭಾಗ ಜಾಸ್ತಿ ಇದ್ದರೆ ಫ್ರಂಟಲ್ಲಿ ನೀವಿಲ್ಲಿ ಒಂದು ಇಂಚ್ ಮಾತ್ರ ಕಡಿಮೆ ತಗೊಳ್ಬೇಕಾಗುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಚೆಸ್ಟ್ ಭಾಗ ಜಾಸ್ತಿ ಇರೋವಂಥವ್ರಿಗೆ ಫ್ರಂಟ್ ಲೆಂತ್ ಜಾಸ್ತಿ ಬೇಕಾಗುತ್ತೆ, ಹಾಗೆಯೇ ವಿಡ್ತೂ ಸಹ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಬ್ಯಾಕ್ ಪಾರ್ಟಲ್ಲಿ ಲೆಂತ್ ಕಡಿಮೆ ಇದ್ದರೆ ನೀವು ಒಂದು ಇಂಚ್ ಮಾತ್ರ ಕಡಿಮೆ ತಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇವ್ರಿಗೆ ಹದಿನಾರು ಇಂಚು ರೆಡಿ ಇದೆ ಅಂದರೆ ಲೆಂತ್ ಜಾಸ್ತಿನೇ ಇದೆ, ಅದಕ್ಕೋಸ್ಕರ ನಾನು ಒಂದೂವರೆ ಇಂಚು ಕಡಿಮೆ ತಗೊಂಡಿದ್ದೀನಿ. ಈಗ ಟೋಟಲ್ ಲೆಂತ್ ಎಷ್ಟಿದೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಮಾರ್ಜಿನು ಸೇರಿಸ್ಕೊಂಡು ಹದಿನೈದೂವರೆ ಇಂಚಿದೆ. ಈ ಅಳತೆಗೆ ಈ ಮೆಜರ್ಮೆಂಟ್ ಅನ್ನೋದು ಬೇಕಾಗುತ್ತೆ. ಈ ಚೆಸ್ಟ್ ಭಾಗ ಜಾಸ್ತಿ ಇದ್ದಾಗ ಈ ಪಾರ್ಟ್ ಜಾಸ್ತಿ ಬಂದು ಕ್ರಾಸ್ ಬೆಲ್ಟ್ ಅನ್ನೋದು ಚಿಕ್ಕದಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಲೆಂತ್ ನಮಗೆ ಜಾಸ್ತಿನೇ ಇರಬೇಕು. ಈಗ ನೆಕ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ಲೆಂತ್ ನಾನಿಲ್ಲಿ ಆರೂವರೆ ಇಂಚು ತಗೊಳ್ತಾ ಇದ್ದೀನಿ. ಇವರು ಕಡಿಮೆ ಇಟ್ಕೊಳ್ತಾರೆ, ಅದಕ್ಕೋಸ್ಕರ ಆರೂವರೆ ಇಂಚು ತಗೊಳ್ತಾ ಇದ್ದೀನಿ. ಇದೇ ಅಳತೆಗೆ ಡೀಪ್ ಹಾಕ್ಕೊಳ್ತೀರಿ ಅನ್ನೋಂಗಿದ್ರೆ ನೀವು ಏಳುವರೆ ಇಂಚುವರೆಗೂ ನೆಕ್ ಲೆಂತ್ ತಗೊಳ್ಬೋದು ಫ್ರಂಟಲ್ಲಿ, ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ.
ಈಗ ಈ ವಿಡ್ತ್ಗೆ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಒಂದು ಬಾಕ್ಸ್ ಡ್ರಾ ಮಾಡಿಕೊಂಡು ನೆಕ್ ಶೇಪನ್ನು ಡ್ರಾ ಮಾಡ್ಕೊಳ್ಳಿ. ಈಗ ನಾವು ಉಕ್ಸ್ಪಟ್ಟಿ ಕಾಜಪಟ್ಟಿ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಉಕ್ಸ್ಪಟ್ಟಿ ಕಾಜಪಟ್ಟಿ ಲೆಂತು ಅಷ್ಟೇ, ನಿಮ್ಗೆ ಅಳತೆ ಬ್ಲೌಸ್ ಇದ್ದರೆ ಎಷ್ಟಿದೆ ನೋಡಿಕೊಂಡು ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ನೀವು ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸ್ ಇಲ್ಲ ಅಂದರೆ ಇಲ್ಲಿಂದ ಒಂದೂವರೆ ಇಂಚಷ್ಟು ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ವಿಡ್ತನ್ನು ನಾವು ನಾರ್ಮಲ್ ಬ್ಲೌಸಸ್ಗೆ ಎಷ್ಟು ತಗೊಳ್ತೀರೋ ಅಷ್ಟೇ ತಗೊಳ್ಬೇಕು. ಯಾವುದೇ ಸೈಜ್ಗಾದರೂ ಎರಡೂವರೆ ಇಂಚು ಫಿಕ್ಸ್ ಮಾಡ್ಕೊಳ್ಳಿ ನೀವು ಈ ಮೆಜರ್ಮೆಂಟನ್ನು. ದೊಡ್ಡ ಅಳತೆ ಆದರೆ ಇಲ್ಲಿ ಮೂರು ಇಂಚು ತಗೊಳ್ಬೇಕು, ನಾಲ್ಕು ಇಂಚು ತಗೊಳ್ಬೇಕು ಅಂತ ಏನೂ ಇಲ್ಲ, ಎರಡೂವರೆ ಇಂಚೆ ತಗೊಳ್ಳಿ. ಇಲ್ಲಿ ಹೆಂಗೂ ನಮಗೆ ಡಾಟ್ ವಿಡ್ತ್ ಅನ್ನೋದು ಈ ಕಡೆಗೇನೆ ಬರುತ್ತೆ, ಆಗ ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ವಿಡ್ತು ನೀವು ಎರಡೂವರೆ ಇಂಚು ಮಾತ್ರ ತಗೊಂಡು ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಇದಿಷ್ಟು ಮಾರ್ಕ್ ಮಾಡಿಕೊಂಡು ಈಗ ನಾವು ಡಾಟ್ಸನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಈ ಡಾಟ್ಸಲ್ಲಿ ಮೈನ್ ಡಾಟ್ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರಂಟ್ ಪಾರ್ಟಲ್ಲಿ. ಈ ಮೈನ್ ಡಾಟ್ ಒಂದು ನಾವು ಕರೆಕ್ಟಾಗಿ ಹಿಡ್ದಿದ್ದೀವಿ ಅಂದರೆ ಈ ಚೆಸ್ಟ್ ಭಾಗದಲ್ಲಿ ನಮಗೆ ಪ್ರಾಬ್ಲಮ್ಸ್ ಅನ್ನೋದು ಬರೋದಿಲ್ಲ. ಒಂದು ವೇಳೆ ನೀವೇನಾದರೂ ಇಲ್ಲಿ ಹೆಚ್ಚು ಕಡಿಮೆ ಮಾಡಿದ್ದೀರಿ ಅಂದರೆ ಖಂಡಿತ ಈ ಚೆಸ್ಟ್ ಭಾಗದಲ್ಲಿ ನಿಮಗೆ ಟೈಟ್ ಆಗೋ ಚಾನ್ಸಸ್ಸು ಇಲ್ಲ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಲೂಸ್ ಬರೋದು ಕಡಿಮೆನೇ ಆಗುತ್ತೆ. ತುಂಬ ಜನಕ್ಕೆ ಈ ಚೆಸ್ಟ್ ಭಾಗ ಜಾಸ್ತಿ ಇರೋವಂಥವ್ರಿಗೆ ಟೈಟೇ ಬರ್ತಾ ಇರುತ್ತೆ. ಈ ರೀತಿ ಬರಬಾರ್ದು ಅಂದರೆ ಈ ಅಳತೆಗೆ ನಾವು ಡಾಟ್ ಬಿಡ್ತನ ಎಷ್ಟಿಡಬೇಕು ಅಂತ ತಿಳ್ಕೊಳ್ಬೇಕು. ಇದನ್ನು ನಾವು ಎದೆ ಸುತ್ತಳತೆ ಬೇಸ್ ಮೇಲೇ ತಗೊಳ್ತೀವಿ. ಎದೆ ಸುತ್ತಳತೆ ಬಂದು ಇವ್ರಿಗೆ ನಲವತ್ತೆಂಟು ಇಂಚ್ ಇದೆಯಲ್ವ, ಇವ್ರಿಗೆ ನಾವು ಮೂರುವರೆ ಇಂಚು ಡಾಟ್ ಬಿಡ್ತನ ತಗೊಳ್ಬೇಕು. ಕಂಪಲ್ಸರಿ ನೀವು ಮೂರುವರೆಯಿಂದ ಮೂರು ಮುಕ್ಕಾಲು ಇಂಚೆ ತಗೊಳ್ಳಿ. ಈ ಚೆಸ್ಟ್ ಭಾಗ ಅನ್ನೋದು ಜಾಸ್ತಿ ಇರೋಂಥವ್ರಿಗೆ ಈ ಡಾಟ್ ಬಿಡ್ತ ಅನ್ನೋದು ನಾವು ಜಾಸ್ತಿನೇ ಹಿಡಿಬೇಕು, ಇಲ್ಲಾಂದರೆ ಟೈಟಾಗಿ ಇಟ್ಕೊಂಡಂಗೆ ಆಗ್ತಾ ಇರುತ್ತೆ ಈ ಚೆಸ್ಟ್ ಭಾಗದಲ್ಲಿ. ಇಲ್ಲಿ ನೀವು ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ತಗೊಂಡ್ರು ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಕಡಿಮೆ ಮಾಡಿದ್ದೀರಿ ಅಂದರೆ ಚೆಸ್ಟ್ ಭಾಗ ಅನ್ನೋದು ಟೈಟ್ ಆಗಿಬಿಡುತ್ತೆ. ಇದನ್ನು ನೀವು ನೋಡಿಕೊಂಡು ಇಟ್ಕೊಳ್ಬೇಕು. ನೀವು ಎಷ್ಟು ಬಿಡ್ತು ತಗೊಂಡಿರ್ತೀರೋ ಅದರಲ್ಲಿ ಅರ್ಧಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಈ ವಿಡ್ತನ್ನು ನಾವು ನೋಡ್ಕೊಳ್ಬೇಕು ಎಷ್ಟು ಬರ್ತಾ ಇದೆ. ಇಲ್ಲಿ ನಾಲ್ಕೂವರೆ ಇಂಚಿಗಿಂತ ಒಂದು ಪಾಯಿಂಟ್ ಎಕ್ಸ್ಟ್ರಾ ಬರ್ತಾ ಇದೆ. ಇದೇ ವಿಡ್ತು ಮೇಲೇನೂ ಸಹ ಮಾರ್ಕ್ ಮಾಡ್ಕೊಳ್ಬೇಕು. ಡಾಟ್ ಲೆಂತು ಇಲ್ಲಿ ನಾನು ಎರಡು ಮುಕ್ಕಾಲು ಇಂಚು ತಗೊಳ್ತೀನಿ. ಎರಡು ಮುಕ್ಕಾಲಿಂದ ಮೂರು ಇಂಚು ತಗೊಳ್ಬೋದು ನೀವು ಡಾಟ್ ಲೆಂತು. ಈಗ ಇದಕ್ಕೆ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಬೇಕು. ಮೇನ್ ಡಾಟನ್ನು ಮಾರ್ಕ್ ಮಾಡಿಕೊಂಡು ಈಗ ಸೈಡ್ ಲೆಂತನ್ನು ತಗೊಳ್ಬೇಕು. ಈ ಸೈಡಲ್ಲೂ ಸಹ ನೀವು ಇಲ್ಲೆಷ್ಟು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀರೋ ಅದೇ ಬಿಡ್ತು ತಗೊಳ್ಳಿ, ಇಲ್ಲಾಂದರೆ ಒಂದು ಇಂಚು ಮೇಲಕ್ಕೆ ತಗೊಳ್ಳಿ, ಒಂದು ಇಲ್ಲ ಒಂದು ಕಾಲು ಇಂಚು ತಗೊಳ್ಳಿ. ನಾನಿಲ್ಲಿ ಒಂದು ಕಾಲು ಇಂಚು ತಗೊಂಡಿದ್ದೀನಿ. ಈಗ ಇಲ್ಲಿಂದ ಇದಕ್ಕೆ ಜಾಯಿಂಟ್ ಆಗೋ ಥರ ಒಂದು ಶೇಪನ್ನು ಡ್ರಾ ಮಾಡ್ಕೊಳ್ಬೇಕು. ಇಲ್ಲಿ ನೀವು ಸ್ಕೇಲ್ ಇಟ್ಕೊಂಡಾದರೂ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಬೈ ಹ್ಯಾಂಡಿಂದನಾದರೂ ಮಾರ್ಕ್ ಮಾಡ್ಕೊಳ್ಳಿ.
ಈಗ ನಾವು ಈ ಸೊಂಟದ ಅಳತೆನ ಚೆಕ್ ಮಾಡ್ಕೊಳ್ಳೋಣ. ಸೊಂಟದ ಅಳತೆ ನಮಗೆ ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಇಟ್ಟಿದ್ದೀವೋ ಫ್ರಂಟಲ್ಲೂ ಅಷ್ಟೇ ಬರಬೇಕು. ಮೊದಲಿಗೆ ಈ ಬಿಡ್ತು ನೋಡ್ಕೊಳ್ಳಿ. ಈ ಬಿಡ್ತು ಬಿಟ್ಟು ಬ್ಯಾಕ್ ಪಾರ್ಟಲ್ಲಿ ನಾವು ಎಷ್ಟು ಇಟ್ಟಿದ್ದೀವಿ ಅದೇ ಬಿಡ್ತನ ಇಲ್ಲಿ ತಗೊಳ್ಬೇಕಾಗುತ್ತೆ. ಹತ್ತು ಇಂಚ್ ಇಟ್ಟಿದ್ದೀವಿ ಅಲ್ವಾ, ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಎರಡು ಇಂಚು ನಾವು ಎಕ್ಸ್ಟ್ರಾ ತಗೊಳ್ಬೇಕು. ಈ ರೀತಿ ನೀವೇನಾದರೂ ಎಕ್ಸ್ಟ್ರಾ ತಗೊಂಡಿಲ್ಲ ಅಂದರೆ ಫ್ರಂಟ್ ಪಾರ್ಟಲ್ಲಿ ಸೊಂಟದ ಅಳತೆ ಕಡಿಮೆ ಆಗಿಬಿಡುತ್ತೆ. ಇದನ್ನು ನೀವು ನೋಡ್ಕೊಳ್ಬೇಕು. ಈಗ ನಾವು ಉಕ್ಸ್ಪಟ್ಟಿ ಕಡೆ ಡಾಟು ಆರ್ಮೋಲ್ ಡಾಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಈ ಡಾಟ್ಸಲ್ಲಿ ನಮಗೆ ಯಾವುದೇ ಥರ ಚೇಂಜಸ್ ಆಗೋದಿಲ್ಲ. ಯಾವುದೇ ಸೈಜ್ಗಾದರೂ ಸೇಮ್ ಮೆಥಡಲ್ಲೇ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಉಕ್ಸ್ಪಟ್ಟಿ ಕಡೆ ಡಾಟ್ಗೆ ನಾವು ಇಲ್ಲೊಂದು ಹಾಫ್ ಇಂಚು ಬಿಟ್ಟು ಈ ಲೆಂತ್ ಎಷ್ಟಿದೆ ನೋಡಿಕೊಂಡು ಅದರಲ್ಲಿ ಅರ್ಧಕ್ಕೊಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಬೇಕು. ಡಾಟ್ ಲೆಂತು ಇಲ್ಲೂ ಸಹ ಎರಡು ಮುಕ್ಕಾಲಿಂದ ಮೂರು ಇಂಚ್ವರೆಗೂ ತಗೊಳ್ಬೋದು. ನೀವು ಮೂರು ಇಂಚು ತಗೊಳ್ಳಿ. ಬಿಡ್ತು ಸೇಮ್ ನಾವು ಎಲ್ಲ ಬ್ಲೌಸ್ಗೂ ಕಾಲು ಕಾಲು ಇಂಚು ತಗೊಳ್ತೀವಿ, ಅದೇ ಥರ ಇಲ್ಲೂ ಸಹ ಕಾಲು ಇಂಚು ಮಾತ್ರ ತಗೊಳ್ಬೇಕು. ಇನ್ನು ನಾವಿಲ್ಲಿ ಆರ್ಮೋಲ್ ಡಾಟನ್ನು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಸೇಮ್ ನಾವು ಈ ಡಾಟ್ ನೇರಕ್ಕೆ ಇಟ್ಕೊಳ್ತೀವಲ್ವ, ಅದೇ ಥರ ಇಟ್ಕೊಂಡು ಒಂದು ಲೈನ್ ಹಾಕ್ಕೊಳ್ಬೇಕು. ಲೆಂತನ್ನು ಇವೆರಡರ ಮಧ್ಯೆ ಇರೋ ಗ್ಯಾಪ್ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ವಿಡ್ತು ಆ್ಯಸ್ ಯೂಶುವಲ್ ಈ ಕಡೆ ಕಾಲಿಂಚು ಈ ಕಡೆ ಕಾಲಿಂಚು ತಗೊಳ್ತೀವಿ. ಈ ಡಾಟ್ಸಲ್ಲಿ ನಮಗೆ ಯಾವುದೇ ಥರ ಚೇಂಜಸ್ ಅನ್ನೋದು ಆಗೋದಿಲ್ಲ. ಎಲ್ಲ ಬ್ಲೌಸಸ್ಗೂ ಸಹ ಇದೇ ಥರ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಮೇಯ್ನಾಗಿ ಈ ಮೇಯ್ನ್ ಡಾಟಲ್ಲಿ ನಾವು ಚೇಂಜ್ ಮಾಡ್ಕೊಳ್ಬೇಕು. ಚೆಸ್ಟ್ ಲೂಸ್ ಬೇಸ್ ಮೇಲೇ ಇದನ್ನು ನಾವು ತಗೊಳ್ಬೇಕು, ಆಗಲೇ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಫ್ರಂಟ್ ಪಾರ್ಟಲ್ಲಿ. ಮೂರು ಡಾಟನ್ನು ಮಾರ್ಕ್ ಮಾಡ್ಕೊಂಡಾಯಿತು. ನಾಲ್ಕನೇ ಡಾಟ್ ಅನ್ನೋದು ನೀವು ಹಾಕ್ಕೊಳ್ಬೋದು, ಹಾಕ್ಕೊಳ್ದೇ ಇದ್ದರೂ ಸಹ ನಡೆಯುತ್ತೆ. ನಿಮ್ಗೇನಾದರೂ ಬೇಕು ನಾಲ್ಕನೇ ಡಾಟು ಅನ್ನಂಗಿದ್ರೆ ಈ ಸೈಡ್ ಲೆಂತಲ್ಲಿ ನೀವು ಅರ್ಧ ಇಂಚು ಕೆಳಗಡೆಗೆ ಮಾರ್ಕ್ ಮಾಡಿಕೊಂಡು ಆ ಅರ್ಧ ಇಂಚನ್ನು ಇಲ್ಲಿ ನೀವು ಡಾಟನ್ನು ಹಿಡಿಬೇಕಾಗುತ್ತೆ. ಇಲ್ಲಿ ನಾನು ಮೂರೇ ಡಾಟನ್ನು ಹಿಡಿತೀನಿ. ನಾಲ್ಕನೇ ಡಾಟ್ ಅನ್ನೋದು ನನಗೆ ಅವಶ್ಯಕತೆ ಇಲ್ಲ. ನಾನು ಯಾವುದೇ ಬ್ಲೌಸ್ಗಾದರೂ ಸಹ ಮೂರೇ ಡಾಟನ್ನು ಹಿಡಿತೀನಿ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಫ್ರಂಟ್ ಪಾರ್ಟ್ಗೆ ನಾವು ಮಾರ್ಕ್ ಮಾಡ್ಕೊಂಡಾಯಿತು. ಈಗ ನಾವು ಕ್ರಾಸ್ ಬೆಲ್ಟ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಕ್ರಾಸ್ ಬೆಲ್ಟ್ಗೆ ಈ ಅಳತೆಗೆ ನೀವು ಉಕ್ಸ್ಪಟ್ಟಿ ಕಡೆ ಲೆಂತು ನಾಲ್ಕು ಇಂಚು ತಗೊಳ್ಳಿ. ನಾಲ್ಕು ಇಂಚು ಲೆಂತು ಕರೆಕ್ಟಾಗಿ ಸರಿ ಹೋಗುತ್ತೆ. ರೆಡಿ ನಮಗೆ ಮೂರು ಇಂಚು ಸಿಗುತ್ತೆ. ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಇನ್ನು ಈ ಲೆಂತಲ್ಲಿ ಡಾಟ್ ಕೆಳಗಡೆ ನಾವು ಒಂದು ಇಲ್ಲ ಒಂದು ಕಾಲು ಇಂಚಷ್ಟು ಕಡಿಮೆ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಸೈಡಲ್ಲೂ ಸಹ ನೀವು ಅಷ್ಟೇ ತಗೊಳ್ಳಿ. ಈಗ ಈ ಮಾರ್ಕಿಂಗ್ಸನ್ನು ಜಾಯಿಂಟ್ ಮಾಡ್ಕೊಳ್ಬೇಕು.
ಕ್ರಾಸ್ ಬೆಲ್ಟ್ನ ವಿಡ್ತನ್ನು ನಾವು ಬ್ಯಾಕ್ ಪಾರ್ಟ್ ವಿಡ್ತ್ ಎಷ್ಟಿದೆ ಅಷ್ಟು ತಗೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಕ್ರಾಸ್ ಬೆಲ್ಟ್ಗೆ ನಾವು ಈ ಮೆಜರ್ಮೆಂಟನ್ನು ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಇದು ಕರೆಕ್ಟಾಗಿ ಸರಿ ಹೋಗುತ್ತೆ. ಒಂದು ವೇಳೆ ನಿಮಗೇನಾದರೂ ಡೌಟ್ ಇದೆ ಅಂದರೆ ಫ್ರಂಟ್ ಪಾರ್ಟನ್ನು ಕಟ್ ಮಾಡಿಕೊಂಡು ಫ್ರಂಟ್ ಪಾರ್ಟನ್ನು ಬ್ಯಾಕ್ ಪಾರ್ಟ್ ಮೇಲೆ ಇಟ್ಕೊಂಡು ಈ ಸೈಡು ಆ ಸೈಡು ನಿಮಗೆ ಎಷ್ಟು ವಿಡ್ತ್ ಬೇಕಾಗಿರುತ್ತೋ ನೋಡಿಕೊಂಡು ನೀವು ಕಟ್ ಮಾಡ್ಕೊಳ್ಬೋದು. ಆ ಮೆಥಡು ಸಹ ನಾನು ತುಂಬ ವಿಡಿಯೋಸಲ್ಲಿ ತೋರಿಸಿದ್ದೀನಿ. ಆ ಮೆಥಡಲ್ಲಿ ನೀವು ಕ್ರಾಸ್ ಬೆಲ್ಟನ್ನು ತಗೊಳ್ಬೋದು. ಇದಿಷ್ಟು ಫ್ರಂಟ್ ಪಾರ್ಟ್ಗೆ ಮಾರ್ಕ್ ಮಾಡ್ಕೊಂಡಾಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇನ್ನು ತುಂಬ ಜನ ಸ್ಟಿಚಿಂಗ್ ವಿಡಿಯೋ ಬೇಕು ಅಂತ ಕೇಳ್ತಾ ಇರ್ತೀರಾ. ಸ್ಟಿಚಿಂಗ್ ಮೆಥಡ್ ಅನ್ನೋದು ಎಲ್ಲ ಬ್ಲೌಸ್ಗೂ ಸೇಮೇ ಇರುತ್ತೆ, ಅದರಲ್ಲಿ ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಲೈನಿಂಗ್ ಬ್ಲೌಸನ್ನು ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ತೀರೋ ಅದೇ ಥರನೇ ಇದನ್ನು ಸಹ ಸ್ಟಿಚ್ ಮಾಡ್ಕೊಳ್ಳೋದು. ಇದರಲ್ಲಿ ಸ್ಪೆಷಲ್ ಏನೂ ಇರೋದಿಲ್ಲ. ಕಟಿಂಗ್ ಮಾತ್ರ ಒಂದೊಂದು ಸೈಜ್ಗೆ ಒಂದೊಂದು ಥರ ಇರುತ್ತೆ. ಸ್ಟಿಚಿಂಗ್ ಮಾತ್ರ ಎಲ್ಲ ಸೈಜ್ಗೂ ಸಹ ಸೇಮೇ ಇರುತ್ತೆ. ನನ್ನ ಚಾನಲಲ್ಲಿ ನಿಮಗೆ ಸ್ಟಿಚಿಂಗ್ ವಿಡಿಯೋಸ್ ಸಿಗುತ್ತೆ, ಆ ವಿಡಿಯೋಸನ್ನು ನೋಡಿ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಥರ ಫ್ರಂಟ್ ಪಾರ್ಟನ್ನು ಕಟ್ ಮಾಡಿಕೊಂಡು ಡಾಟ್ಸ್ ಮಾರ್ಕ್ ಮಾಡ್ಕೊಂಡಿರೋ ಹತ್ರ ನಾಚಸ್ ಹಾಕ್ಕೊಳ್ಬೇಕು. ಹಾಗೆಯೇ ಫ್ರಂಟಲ್ಲೂ ಸಹ ನೆಕ್ ಪಾರ್ಟ್ ಕಡೆ ಕಾಲು ಇಂಚಷ್ಟು ಡೌನ್ ಮಾಡ್ಕೊಳ್ಬೇಕು. ಉಕ್ಸ್ಪಟ್ಟಿ ಕಾಜಾಪಟ್ಟಿ ಹತ್ರ ಒಂದು ಕಾಲು ಇಂಚಷ್ಟು ಕ್ರಾಸಾಗಿ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಫ್ರಂಟ್ ಪಾರ್ಟು ಸಹ ಕಟ್ ಮಾಡ್ಕೊಂಡಾಯಿತು, ಬ್ಯಾಕ್ ಪಾರ್ಟು ಕಟ್ ಮಾಡ್ಕೊಂಡಾಯಿತು. ಈಗ ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ನೋಡೋಣ. ಸ್ಲೀವ್ಸ್ಗೆ ಕ್ಲಾತ್ ಅನ್ನೋದು ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಅಡ್ಡಡ್ಡ ಫೋಲ್ಡ್ ಮಾಡ್ಕೊಳ್ತೀನಿ. ಕ್ಲಾತ್ ಇದೆ ನನಗೆ, ಅದಕ್ಕೋಸ್ಕರ ನಾನು ಈ ರೀತಿ ಅಡ್ಡಡ್ಡ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲು ಮೀಟ್ರ್ ತಗೊಂಡಿದ್ದೀರಿ ಅಂದರೆ ನಿಮಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ. ಅದಕ್ಕಿಂತ ಕಡಿಮೆ ತಗೊಂಡಿದ್ದೀರಿ ಅಂದರೆ ನೀವು ಫ್ಯಾಬ್ರಿಕ್ ಅನ್ನೋದು ಶಾರ್ಟೇಜ್ ಬರುತ್ತೆ. ನೋಡಿಕೊಂಡು ನೀವು ಕ್ಲಾತನ್ನು ತಗೊಳ್ಳಿ. ಇಲ್ಲಿ ನಾನು ವಿಡ್ತು ನೋಡಿಕೊಂಡು ತಗೊಳ್ತೀನಿ. ಇಲ್ಲಿ ನಾವು ವಿಡ್ತನ್ನು ಆರ್ಮೋಲ್ ಲೂಸ್ ಬೇಸ್ ಮೇಲೆ ತಗೊಳ್ಬೋದು. ಆರ್ಮೋಲ್ ಲೂಸು ಹತ್ತು ಇಂಚ್ ಬೇಕು. ಅದರಲ್ಲಿ ಸ್ಟ್ರೈಟಾಗಿ ತಗೊಳ್ಳೋಂಗಿದ್ರೆ ನಾವು ಒಂದು ಇಂಚ್ ಕಡಿಮೆ ತಗೊಳ್ತೀವಿ. ಅಂದರೆ ಇಲ್ಲಿ ನಾವು ಒಂಬತ್ತು ಇಂಚ್ ತಗೊಳ್ಬೇಕು. ಅಲ್ಲಿಂದ ಮಾರ್ಜಿನ್ಗೆ ಎರಡು ಇಂಚು ತಗೊಳ್ಬೇಕು. ಇನ್ನೂ ಸ್ವಲ್ಪ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ.
ರೆಡಿ ನಮಗಿಲ್ಲಿ ಎಷ್ಟು ಬೇಕೋ ಅಲ್ಲಿಂದ ಒಂದೆರಡು ಇಂಚು ಎಕ್ಸ್ಟ್ರಾ ಇರೋ ಥರ ನೋಡಿಕೊಂಡು ಫೋಲ್ಡ್ ಮಾಡ್ಕೊಳ್ಬೇಕು. ಸ್ಲೀವ್ಸ್ಗೆ ಈ ಥರ ನಾವು ನಾಲ್ಕು ಲೇಯರಲ್ಲಿ ಫ್ಯಾಬ್ರಿಕನ್ನು ಫೋಲ್ಡ್ ಮಾಡಿಕೊಂಡು ಫೋಲ್ಡಿಂಗು ನಮ್ಮ ಕಡೆ ಇರೋ ಥರ ಹಾಕ್ಕೊಳ್ಬೇಕು. ಎಡ್ಜಸ್ಸು ಸಮಾನವಾಗಿರಬೇಕು. ಇಲ್ಲಿ ನನಗೆ ಫಿನಿಶಿಂಗ್ ಬಂದಿರೋ ಕ್ಲಾತ್ ಇದೆ. ಇಲ್ಲಿ ಒಂದು ಚೂರು ನಾನು ಇದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇದು ಸ್ವಲ್ಪ ಸ್ಟಿಪ್ಪಾಗಿರೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಇಲ್ಲಿಂದ ಮೇಲಕ್ಕೆ ತಗೊಳ್ತೀನಿ. ಈಗ ನಾವು ಮೊದಲಿಗೆ ಸ್ಲೀವ್ ಲೆಂತ್ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ತಗೊಳ್ತಾ ಇರೋ ಸ್ಲೀವ್ ಲೆಂತ್ ಬಂದು ರೆಡಿ ಹತ್ತು ಇಂಚು. ಇದಕ್ಕೆ ಮೇಲೆ ಕೆಳಗಡೆ ಮಾರ್ಜಿನ್ಗೋಸ್ಕರ ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಹನ್ನೊಂದು ಇಂಚು ತಗೊಳ್ಬೇಕು. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ತಗೊಂಡು ನೀವಿಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ ಲೆಂತ್ ಆಯಿತು. ಈಗ ಸ್ಲೀವ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು. ಸ್ಲೀವ್ ಲೂಸು ಇವ್ರಿಗೆ ಏಳು ಕಾಲು ಇಂಚು ಬೇಕು. ಏಳು ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ ತಗೊಳ್ಬೇಕು. ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ನೋಡಿಕೊಂಡು ನೀವು ಸ್ಲೀವ್ ಲೂಸ್ ಮಾರ್ಕ್ ಮಾಡಿಕೊಂಡು ಮಾರ್ಜಿನನ್ನು ತಗೊಳ್ಳಿ. ಈಗ ನಾವು ಆರ್ಮಲ್ ಡೌನಿಂಗನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮಲ್ ಡೌನಿಂಗು ಈ ಅಳತೆಗೆ ತುಂಬಾ ಇಂಪಾರ್ಟೆಂಟು. ತುಂಬ ಸಲ ನಾನು ಹೇಳಿದ್ದೀನಿ ಅಲ್ವಾ, ಚೆಸ್ಟ್ ಲೂಸ್ ಬೇಸ್ ಮೇಲೆ ತಗೊಳ್ಬೇಕು ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಈ ಅಳತೆಗೆ ಚೆಸ್ಟ್ ಲೂಸ್ ಬೇಸ್ ಮೇಲೆ ನಾವು ತಗೊಳ್ಬಾರ್ದು. ಚೆಸ್ಟ್ ಲೂಸ್ ಬೇಸ್ ಮೇಲೆ ಏನಾದರೂ ತೊಗೊಂಡಿದ್ದೀವಿ ಅಂದರೆ ಡೌನಿಂಗ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಯಾವ ರೀತಿ ಅಂದರೆ, ಈಗ ನಲವತ್ತೆಂಟು ಎದೆ ಸುತ್ತಳತೆ ಇದೆಯಲ್ವ, ಇದರಲ್ಲಿ ಹತ್ತನೇ ಭಾಗನ ತಗೊಳ್ತೀವಿ. ಹತ್ತನೇ ಭಾಗ ನಮಗೆ ನಾಲ್ಕು ಪಾಯಿಂಟ್ ಎಂಟು ಬರುತ್ತೆ, ಅಂದರೆ ಹತ್ರ ಹತ್ರ ಐದು ಇಂಚ್ವರೆಗೂ ಬರುತ್ತೆ. ಇಷ್ಟೆಲ್ಲ ಡೌನಿಂಗ್ ನಾವು ಈ ಅಳತೆಗೆ ತಗೊಳ್ಬಾರ್ದು. ಹಾಗಾದರೆ ಎಷ್ಟು ತಗೊಳ್ಬೇಕು ಅಂತ ಕೇಳ್ತೀರಾ? ನಲವತ್ತೈದು ಎದೆ ಸುತ್ತಳತೆಗಿಂತ ಜಾಸ್ತಿ ನಿಮಗೆ ಬಂದಿದೆ ಅಂದರೆ ಅಂದರೆ ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ಐವತ್ತು ಎದೆ ಸುತ್ತಳತೆವರೆಗೂ ಇದ್ದರೂ ಸಹ ನೀವು ಆರ್ಮೋಲ್ ಡೌನಿಂಗನ್ನು ನಾಲ್ಕು ಇಂಚ್ ತಗೊಂಡ್ರೆ ಸರಿ ಹೋಗುತ್ತೆ. ನಾಲ್ಕು ಇಂಚ್ ಮಾತ್ರ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ನಲವತ್ತೈದು ಎದೆ ಸುತ್ತಳತೆಗಿಂತ ಕಡಿಮೆ ಇದೆ ಅಂದ್ಕೊಳ್ಳಿ, ಅಂಥವರು ನೀವು ಚೆಸ್ಟ್ ಲೂಸ್ ಬೇಸ್ ಮೇಲೆ ಇಲ್ಲಿ ತಗೊಳ್ಬೋದು. ನಲವತ್ತೈದು ಇಂಚ್ಗಿಂತ ಜಾಸ್ತಿ ಎದೆ ಸುತ್ತಳತೆ ಇರುವಂಥವ್ರಿಗೆ ನಾಲ್ಕು ಇಂಚು ಡೌನಿಂಗ್ ತಗೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ನಾವಿಲ್ಲಿ ಆರ್ಮೋಲ್ ಲೂಸ್ ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮೋಲ್ ಲೂಸು ಹತ್ತು ಇಂಚ್ ಬೇಕು. ಇದರಲ್ಲಿ ಒಂದು ಇಂಚು ಕಡಿಮೆ ತಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಅಲ್ಲಿಂದ ಮಾರ್ಜಿನ್ಗೆ ಎರಡು ಇಂಚು ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಆರ್ಮೋಲ್ ಲೂಸಿಂದ ಸ್ಲೀವ್ ಲೂಸ್ಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಈಗ ನಾವಿಲ್ಲಿ ಎಲ್ಬೋ ಲೆಂತ್ ಸ್ಲೀವ್ಸ್ ಆದರೆ ಕಾಲು ಇಂಚು ಒಳಗಡೆ ತಗೊಳ್ತೀವಿ ಅಲ್ವಾ, ಆದರೆ ಈ ಅಳತೆಗೆ ನಾವು ಒಳಗಡೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ದಪ್ಪ ಇರೋವಂಥವ್ರಿಗೆ ಇಲ್ಲಿ ಕೈ ಅನ್ನೋದು ದಪ್ಪ ಇರುತ್ತೆ, ಅದಕ್ಕೋಸ್ಕರ ಯಾವುದೇ ಥರ ನಾವು ಒಳಗಡೆಗೆ ಶೇಪನ್ನು ಡ್ರಾ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಸ್ಟ್ರೈಟಾಗಿಯೇ ನೀವು ಒಂದು ಲೈನನ್ನು ಹಾಕ್ಕೊಳ್ಳಿ. ಇನ್ನು ನಾವೀಗ ಸ್ಲೀವ್ ಶೇಪನ್ನು ಡ್ರಾ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬಿಡ್ತನ್ನು ನಾವು ಎಕ್ಸ್ಟ್ರಾ ತಗೊಳ್ಬೇಕು. ಶೋಲ್ಡರ್ ಬಿಡ್ತು ಜಾಸ್ತಿ ಇರುತ್ತೆ ಇವ್ರಿಗೆ, ಅದಕ್ಕೋಸ್ಕರ ಇಲ್ಲಿ ಬಿಡ್ತು ನಾವು ಎರಡು ಇಂಚು ತಗೊಳ್ಬೇಕು.
ಎರಡು ಇಂಚು ತಗೊಂಡು ಇಲ್ಲಿಂದ ನಾವು ಸ್ಲೀವ್ ಶೇಪನ್ನು ಡ್ರಾ ಮಾಡ್ಕೊಳ್ಬೇಕು. ಈ ಸ್ಲೀವ್ ಶೇಪ್ ನಿಮಗೆ ಕರೆಕ್ಟಾಗಿ ತೆಗಿಲಿಕ್ಕೆ ಬರಲಿಲ್ಲ ಅಂದರೆ ಆಲ್ರೆಡಿ ನಾನೊಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ನೀವು ಚೆಕ್ ಮಾಡಿಕೊಂಡು ಸ್ಲೀವ್ ಶೇಪನ್ನು ಡ್ರಾ ಮಾಡ್ಕೊಳ್ಳಿ. ಈ ರೀತಿ ನಾವು ಸ್ಲೀವ್ ಶೇಪನ್ನು ಡ್ರಾ ಮಾಡಿಕೊಂಡು ಇಲ್ಲಿ ಒಂದು ಕಾಲು ಇಂಚಷ್ಟು ಈ ರೀತಿ ಕೆಳಗಡೆಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲೂ ಸಹ ಫ್ಯಾಬ್ರಿಕ್ಕು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ ದಪ್ಪ ಇರೋಂಥವ್ರಿಗೆ, ಅದಕ್ಕೋಸ್ಕರ ಒಂದು ಕಾಲು ಇಂಚಷ್ಟು ಇಲ್ಲಿಂದ ಈ ಕಡೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ತಗೊಳ್ಬಾರ್ದು, ಇಲ್ಲಿ ಮಾತ್ರ ಒಂದು ಕಾಲು ಇಂಚಷ್ಟು ಈ ಕಡೆಗೆ ತಗೊಳ್ಬೇಕು. ಇದು ನಮಗೆ ಬ್ಯಾಕ್ ಶೇಪ್ ಆಯಿತು. ಈಗ ಫ್ರಂಟ್ ಶೇಪ್ ಮಾರ್ಕ್ ಮಾಡ್ಕೊಳ್ಬೇಕು. ಫ್ರಂಟಿಗೆ ಈ ಮಾರ್ಕಿಂಗಿಂದ ಅರ್ಧ ಇಂಚು ಒಳಗಡೆ ತಗೊಳ್ಳಿ. ಅರ್ಧ ಇಂಚು ಒಳಗಡೆ ತಗೊಂಡು ಇಲ್ಲಿಂದ ಸ್ವಲ್ಪ ಡೌನ್ ಬಂದು ಈ ಮಿಡಿಲ್ ಪಾಯಿಂಟ್ ಏನಿರುತ್ತೋ ಈ ಲೆಂತ್ ನೋಡ್ಕೊಳ್ಳಿ ನೀವು. ಲೆಂತ್ ನೋಡಿಕೊಂಡು ಮಿಡಿಲ್ ಪಾಯಿಂಟನ್ನು ತಗೊಂಡು ಆ ಪ್ಲೇಸಲ್ಲಿ ಅರ್ಧ ಇಂಚು ಒಳಗಡೆ ತಗೊಂಡು ಒಂದು ಶೇಪನ್ನು ಡ್ರಾ ಮಾಡ್ಕೊಳ್ಬೇಕು. ನೋಡಿ ಈ ಥರ. ನೋಡಿ, ಇದಿಷ್ಟೇನೆ ನಾವು ಸ್ಲೀವ್ಸ್ಗೆ ಮಾರ್ಕ್ ಮಾಡ್ಕೊಳ್ಳೋದು. ಸ್ಲೀವ್ಸ್ ಮಾರ್ಕಿಂಗು ಸಹ ಮಾಡ್ಕೊಂಡಾಯಿತು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಎಕ್ಸ್ಟ್ರಾ ಇರೋ ಕ್ಲಾತನ್ನು ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಇಲ್ಲಿಂದ ನಾವು ಮೊದಲಿಗೆ ಬ್ಯಾಕ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಮಿಡಿಲ್ಗೊಂದು ನಾಚ್ ಹಾಕ್ಕೊಳ್ಳಿ, ಆರ್ಮೋಲ್ ಲೂಸ್ ಹತ್ರ ಒಂದು ನಾಚ್ ಹಾಕ್ಕೊಳ್ಳಿ. ಈಗ ಇದನ್ನು ಎರಡು ಲೇಯರಲ್ಲಿ ಓಪನ್ ಮಾಡಿಕೊಂಡು ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾವು ದೊಡ್ಡ ಅಳತೆಗೆ ಸ್ಲೀವ್ಸಲ್ಲಿ ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಕಟ್ ಮಾಡ್ಕೊಳ್ಬೇಕು ಅಂತ ತೋರಿಸಿದ್ದೀನಿ. ಹಾಗೆಯೇ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ತೋರಿಸಿದ್ದೀನಿ. ನೋಡಿ, ಈ ಥರ ಲೈನಿಂಗನ್ನು ಕಟ್ ಮಾಡಿಕೊಂಡು ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ಕು ಲೈನಿಂಗಿಗಿಂತ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇರೋ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಲವತ್ತೆಂಟು ಎದೆ ಸುತ್ತಳತೆಗೆ ನಾವು ಫ್ರಂಟ್ ಪಾರ್ಟಲ್ಲಿ ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು, ಬ್ಯಾಕ್ ಪಾರ್ಟಲ್ಲಿ ಯಾವ ಟಿಪ್ಸನ್ನು ಫಾಲೋ ಮಾಡಬೇಕು, ಹಾಗೆಯೇ ಸ್ಲೀವ್ಸನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ಬಿಗಿನರ್ಸ್ಗೂ ಸಹ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.